ಕಕ್ಕೆ ಹೂವಿ ಗೊಲುದ ಕವಲು ನಾಮ ಕೊಲುದ ಸೋಲಿಗರ ಬಾಲೆ ಗೊಲುದ ರಂಗೆ ತಾಮ ತಂದನ್ನ. ಆಧಾರವಾಗುವುದೊರೆಯೇ ಆದಿನಾರಾಯಣನೇ ವೇದಾನಗಿರಿ ವೆಂಕಟರಮಣ ತಂದನ್ನ. ತಂದನ್ನ ತಾನ ತಂದೇ ನಾನೇ ನಾ ತಂದನ್ನ.
ಬಂಧುಗಳೇ ನಮಸ್ಕಾರ. ನಾನೀಗ ಬಿಳಿಗಿರಂಗ ಬೆಟ್ಟದ ರಂಗನಾಥನ ಸನ್ನಿಧಿನಲ್ಲಿದ್ದೇನೆ. ಇಲ್ಲಿ ಒಂದು ನಮ್ಮ ಚಾಮರಾಜನಗರ ಜಿಲ್ಲೆ ಅಂದರೆ ಅನೇಕ ಸಂಪ್ರದಾಯಗಳ ತವರು. ಎಲ್ಲ ರೀತಿಯ ಸಂಪ್ರದಾಯಗಳನ್ನು ನಾವು ನೋಡ್ಬೋದು. ಮಂಟೇದ ಸ್ವಾಮಿ, ಬಿಳಿಗಿರಿ ರಂಗ ಮತ್ತು ಮಲೆಯ ಮಹದೇಶ್ವರ ನಡೆನಾಡಿ ನಡೆದಾಡಿದ ಕರ್ಮಭೂಮಿ ಇದು. ಇಲ್ಲಿ ನೋಡಿ, ಇಲ್ಲೊಂದು ಸಂಪ್ರದಾಯ ಇದೆ, ಇಲ್ಲೊಂದು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ಬೇಟೆ ಮನೆ ಸಂಪ್ರದಾಯ ಅಂತೇಳಿ ಅವರು ಆಂಜನೇಯನ ಕುರಿತಂತೆ ಮಾಡುವಂಥದ್ದು. ಈ ಸಂಪ್ರದಾಯವನ್ನ ನೋಡೋಣ ಮತ್ತು ಇದನ್ನ ಯಾತಕ್ಕೋಸ್ಕರ ಮಾಡ್ತಾರೆ ಅಂತ ಅವ್ರನ್ನ ಅವ್ರ ಬಾಯಿನಲ್ಲೇ ಕೇಳಿಸ್ಕೊಳ್ಳೋಣ.
ಇದು ಬಂದು ಬಿಳಿಗಿರಂಗಪ್ಪನ ಸನ್ನಿಧಿಯಲ್ಲಿ ಬಿಳಿಗಿರಂಗ ಬೆಟ್ಟ ಅಂತ. ಇದು ಆಂಜನೇಯಂಗ ಮುತ್ತತ್ರಾಯಂಗೆ ಸೇರ್ಪಟ್ಟದ್ದು. ಸ್ವಾಮಿಯವರು ಅವ್ರಿಗೆ ಕೊಟ್ಟಿರೋ ಭಿಕ್ಷೆ ಸ್ವಾಮಿ ಆಂಜನೇಯನ್ಗೆ. ಅದು ನಾವು ದಾಸಗಳೆಲ್ಲ ಸೇರಿ ಮನೆ ಸೇವೆ ಅಂತ ಕೆಂಚನ ಕರಿಯನ್ನ ಹಿಡ್ಕೊಂಡು ಆ ಪರ ಗೋಪರ ಅಂತ ಆಡಿದ್ರೆ ಅದು ಆಂಜನೇಯಂಗೆ ಸಲ್ಲಂತ ಪೂಜೆ ಅದು ಸ್ವಾಮಿ ಶ್ರೀಮನ್ನಾರಾಯಣ್ಗೆ. ಈ ಸದ್ದು ಬಂದು ಬಿಳಿಗಿರಂಗಪ್ಪನ್ಗೆ ಶಂಕಿನ ಸದ್ದು ಭಾರಿ ಇಷ್ಟವಾದಂಥ ಸದ್ದು. ನಾವೀಗ ಒಂದು ತಿರುಮಂತ್ರ ಹೇಳಿ ಶಂಕಿನ ಸದ್ದು ಬಿಡ್ತೀವಿ. ಬೇಟೆಯ ಶ್ರೀಮನ್ನಾರಾಯಣ ವಾಸ ರೂಪ ಬಂಗಾರಿಗಿರುವಾಸ ಗೋವಿಂದ, ಲಕ್ಷ್ಮೀ ವರ್ಧನ ಗೋವಿಂದ, ಆಂಜನೇಯ ವರದ ಗೋವಿಂದ, ಬಿಳಿಬೆಟ್ಟ ತೊಡಿಯ ಬಿಳಿಗಿರಂಗ ಸ್ವಾಮಿ ಪಾದಕ್ಕೆ ಗೋವಿಂದ, ಮುತ್ತತ್ರಾಯನ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ನಾರಾಯಣ ಬಿಳಿಗಿರಿ ಬೆಟ್ಟ ತೊಡಿಯ ಬಿಳಿಗಿರಂಗ ಸ್ವಾಮಿ ಗೋವಿಂದ ಗೋವಿಂದ.
ಲಕ್ಷ್ಮೀನಾರಾಯಣ ಗೋವಿಂದ,
ಗೋವಿಂದ
ಆಂಜನೇಯ ವರದ ಗೋವಿಂದ, ಬಂಗಾರಗಿರಿವಾಸ ಗೋವಿಂದ, ರಮಾರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ, ಗೋವಿಂದವಾಸ ಬಂಗಾರಗಿರಿವಾಸ
ಗೋವಿಂದ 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 ಗೋವಿಂದ.
ಶ್ರೀಹರಿ ವೆಂಕಟೇಶ್ವರ ತಿರುಪತಿ ವಾಸ ಲಕ್ಷ್ಮೀನಾರಾಯಣ
ಹಾ, ಹಿಂಗೆ ಮನಸ್ಸೇವೆ ಮಾಡ್ತೀವಿ, ಎಲ್ಲ ಮಾಡಿ.
ಮನಸ್ಸೇ ಮಾಡ್ತೀವಿ.
ಬಂಗಾರ ಗೋವಿಂದ, ಲಕ್ಷ್ಮೀನಾರಾಯಣ ಗೋವಿಂದ.
ಗೋವಿಂದ. ಇದು ಸ್ವರ್ಗದ ಬಾಗಿಲು.
ಇದು
ಸಂಕ್ರಾಂತಿ ಆ, ದೊಡ್ಡ ಜಾತ್ರೆ ಹೊತ್ತಿನ ಬಾಗಿಲು ಓಪನ್ ಮಾಡೋದು.
ಹ್ಮ್ ಹ್ಮ್
ಸತ್ತವ್ರ ಕೆಟ್ಟವ್ರ್ಗ ಸತ್ತವ್ರ ಕೆಟ್ಟವ್ರ್ಗ
ವರ್ಷಕ್ಕೆ ಒಂದೇ ಬಾರಿ ಸರ್ ಸಂಕಲ್ಪ ಸತ್ ಮಾಡಿ ಸ್ವರ್ಗದ ಬಾಗಿಲು ತೆಗೆಯೋದು. ಇಲ್ಲಿ ಕಡದವ್ರಿಗೆ ಭಾರಿ ಪುಣ್ಯ, ಒಳ್ಳೆ ದರ್ಶನ ಮಾಡ್ಬೋದು ಇಲ್ಲಿ ಸಂಕ್ರಾಂತಿ, ಮಹಾ ಸಂಕ್ರಾಂತಿಗೆ.
ಆ ನೈಟು ಆ ನೈಟ್ ಇದ್ಕೊಂಡಿರ್ಬೇಕು ಇಲ್ಲಿ.
ಈಗ ಈ ಒಂದು ಆಚರಣೆ ಮಾಡ್ಕೊಂಡು ಬರ್ತಾ ಇರಲ್ಲ, ಇದು ನಿಮ್ಮ ತೃಪ್ತಿಗೆ ಮಾಡ್ತಾ ಇರೋದಾ, ದೇವ್ರ ಸೇವೆ ಅಂತ ಮಾಡ್ತಾ
ಇಲ್ಲ,
ಇದು ದೇವ್ರ
ಇದ್ದೀರಾ?
ದೇವ್ರ ಸೇವೆ
ಸೇವೆ ಸರ್, ದೇವ್ರ ಸೇವೆ.
ದೇವ್ರ ಸೇವೆ ಅಂತ ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ?
ಒಳ್ಳೇದಾಗ್ಲಿ ಅಂತ.
ಇದು ತಾತ್ಕಾಲಿಕ ನಮ್ಗೆ ಗೊತ್ತಿಲ್ಲ ಸರ್, ಚಿಕ್ಕಲ್ಲಿಂದ ನಡೆದದೆ
ನಮಗೆ ಗೊತ್ತಿಲ್ಲ, ಒಂದು ಹತ್ತು ತಲ ಹದಿನೈದು ತಲ ಆಗಿರ್ಬೋದು ಸರ್.
ಸುಮಾರು
ಆಗಿದೆ
ಆದ್ರೂ ನನಗೆ ಆಶ್ಚರ್ಯ ಅಂದ್ರೆ ಇಷ್ಟು ದಿನಗಳಾದ್ರೂ ಈ ಸಂಪ್ರದಾಯನ ಬಿಡದೇನೆ ನೀವು ಇದನ್ನ
ಜನ್ಮ ಜನ್ಮದಿಂದ
ಹಾ
ದೇವ್ರ ಸೇವೆ ಅಂತ ಮಾಡ್ಕೊಂಡು
ಸರ್. ನಾವು ಏನಂದ್ರೆ
ಹಾ ಹೌದು ಸರ್.
ಮಾಡದೆ ಸರ್.
ಅವರು ಭಗತ್ನದತ್ಕ ನಮ್ಗೆ ಇದೊಂದು ಪುಣ್ಯ, ಒಳ್ಳೆ ಸೇವೆ ಸರ್.
ಭಾರಿ ಗ್ರೇಟ್. ಇತ್ತೀಚೆಗೆ ಈ ಎಲ್ಲ ಫೋನ್ಗಳು, ಇದೆಲ್ಲ ಆಧುನಿಕ ತಂತ್ರಜ್ಞಾನ, ಟಿವಿ ಎಲ್ಲ ಬಂದು ಇಷ್ಟೆಲ್ಲ ಹಾಳಾಗೋಗಿದ್ರು ಕೂಡ ನಿಮ್ಮ ಒಂದು ಏನು ಧರ್ಮ ಕಾಯಕ, ಇದನ್ನ ಸಂಪ್ರದಾಯನ ನೀವು ಬಿಡದೆ ಮಾಡ್ಕೊಂಡ್ ಬಂದಿದ್ದೀರಲ್ಲ, ನಿಮ್ಮಂತವರಿಂದಲೇ ಈ ಧರ್ಮ
ಇದು ಕಾಯ್ಕೆ ಇದು. ಹಾ ಹಾ
ಹೌದು
ಇದೆಲ್ಲ ಉಳ್ಕೊಂಡಿರ್ತಕ್ಕಂಥದ್ದು.
ಹೌದು ಸರ್.
ಸರ, ನಮ್ಮ ತಾತ ಮುತ್ತಾತ ಎಲ್ಲ ಅಂದ್ರೂ ನಮ್ದು ನಡ್ಕೊ ಬಂದಿರೋ ಪದ್ಧತಿ.
ಇದು ಸುಮ್ಮನೆ ತಲಕ್ ತಲಗ ನಡ್ಕೊ ಹೋಯ್ತಾ ಇರ್ತ ಸರ್.
ತಾತ ಮುತ್ತಾತ ಮುತ್ತಾತ
ಇದು ಫಸಲು ಬೆಳೆ ಆಗಲ್ಲ ಸರ್. ಅದೇ ರೀತಿ ಈಗ ನಮ್ಮ ತ ಅಪ್ಪನವ್ರ ಅಪ್ಪ,
ಭೂಮಿ ಹುಟ್ಟು ಬೆಳತೀವಿ ನೋಡಿ, ಬೆಳೆದು ವರ್ಷ ವರ್ಷ ಈ ಥರವಾಗಿ.
ಆಮೇಲೆ ಸರ್ ನಾವು ತೂಮೆ ಕಳೆಯೋದು, ಹೊಸ ಮನೆಗೆ ಹೋದ್ರು ದಾಸ್ಕಲ್ ತಕ್ಕ ದೊಡ್ಡ ಅಡುಗೆ ಮಡಗಿ ಪೂಜೆ ಪುರಸ್ಕಾರ ಮಾಡಿದ್ರೆ ತುಂಬಾ ಅದೇನೋ ಕಲ್ದಾಗುತ್ತೆ ಸರ್.
ಅಪ್ಪನವರಿಂದ ನಾವು.
ಮನೆ ಕರ್ಕೋಗಿ ಒಂದು ಸಂಕಿನ ಸತ್ತು ಮಾಡಿದ್ರೆ ಏನೋ ಒಂದು ಆಚಾರ ಕಾಚಾರ ಏನೇ ಇದ್ರು ಕಲ್ದಂಗ ಆಗುತ್ತೆ ಸರ್. ಅದಕ್ಕೆ ಸಂಕಿನ ಸದ್ದು ತುಂಬಾ ಭಾರಿ ಒಳ್ಳೆಯದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕರ್ನಾಟಕ ಸೂತ್ರಧಾರಿ ಜಗತ್ತಿಗೆ ಒರಿಜಿನಲ್ ದೇವರು ಅಂದ್ರೆ ಶ್ರೀಮನ್ನಾರಾಯಣ.
ಒಳ್ಳೇದಾಗ್ಲಿ, ಈ ಸಂಪ್ರದಾಯನ ಹೀಗೆ ಮುಂದುವರಿಸಿ, ದೇವ್ರು ನಿಮ್ಗೆ ಒಳ್ಳೆ ಆಯುರ್ವೇದ
ಹೌದು ಸರ್, ಮಾಡ್ತೀವಿ ಸರ್, ನಮ್ಮ ವಯಸ್ಸೇ ಇರಲ್ಲ.
ಸರ್ನೋ ಸರ್ನಾರ್ಥಿ.
ಆಗ್ಲಿ, ಒಳ್ಳೇದಾಗ್ಲಿ.